ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಡಿಸೆಂಬರ್ 17ರಂದು ಬೆಳಗಾವಿಯ ಸುವರ್ಣಸೌಧದ ಎದುರುಗಡೆಗೆ ಬೃಹತ್ ಪ್ರತಿಭಟನಾ ಹೋರಾಟ ನಡೆಸಿ ಸರ್ಕಾರಕ್ಕೆ ಮನವಿ ಮಾಡಲಾಗುವುದು ಎಂದು ಸಂಘದ ಜಿಲ್ಲಾ ಅಧ್ಯಕ್ಷ ಶ್ರೀಕೃಷ್ಣ ಮಾಗಣಗೇರಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅನುದಾನಿತ ನೌಕರರು ಆರ್ಥಿಕ ಭದ್ರತೆ ಇಲ್ಲದೆ ಸಾಕಷ್ಟು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಭವಿಷ್ಯದ ಸಾಮಾಜಿಕ ಭದ್ರತೆಗಾಗಿ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಹೋರಾಟ ನಡೆಸಲು ಸಂಘ ತೀರ್ಮಾನಿಸಲಾಗಿದೆ ಎಂದರು. ಸರ್ಕಾರ ಚುನಾವಣೆ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ಅನುದಾನಿತ ಮತ್ತು ಸರ್ಕಾರಿ ನೌಕರರಿಗೆ ಎನ್ಪಿಎಸ್ ರದ್ದುಪಡಿಸಿ ಓಪಿಎಸ್ ಜಾರಿ ಮಾಡಬೇಕು. ಓಪಿಎಸ್ ಜಾರಿ ವಿಳಂಬವಾದರೆ ಸರ್ಕಾರಿ ನೌಕರರಿಗೆ ನೀಡುವ ಎನ್ಪಿಎಸ್ ಜಾರಿ ಮಾಡುವುದು, ಸರ್ಕಾರಿ ನೌಕರರಂತೆ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಯಥಾವತ್ತಾಗಿ ಜಾರಿಗೊಳಿಸುವುದು ಸೇರಿದಂತೆ 10 ಹಲವಾರು ಬೇಡಿಕೆಗಳಿಗಾಗಿ ಒತ್ತಾಯಿಸಲಾಗುವುದು ಎಂದರು.
ನಾವು ಪತ್ರಿಕಾವನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಬಂದಿದ್ದ ಉದ್ದೇಶ ಏನಂತಂದರೆ, ದಿನಾಂಕ 17/12/2024ರಂದು ಬೆಳಗಾವಿಯಲ್ಲಿ ಏನು ನಮ್ಮ ಅಧಿವೇಶನ ನಡೀತಾ ಇದೆ ಸರ್ಕಾರದ್ದು, ಅಲ್ಲಿ ನಮ್ಮ ಅನುದಾನಿತ ನೌಕರರ ಸುಮಾರು ಬೇಡಿಕೆಗಳಿವೆ. ಆ ಬೇಡಿಕೆಗಳನ್ನು ಈಡೇರಿಸೋಸ್ಕರ ಹೋರಾಟವನ್ನು ಮಾಡಲಿಕ್ಕೆ ನಾವು ಬೆಳಗಾವಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಅದರಲ್ಲಿ ಸುಮಾರು ನಮ್ಮ ಜಿಲ್ಲೆಯಿಂದ 500 ಜನ ನಮ್ಮ ನೌಕರರು ಭಾಗವಹಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಏನು ಅಂತಂದರೆ, ಈಗಾಗಲೇ ಈ ಘನ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಈ ಅನುದಾನಿತ ನೌಕರರಿಗೆ ಹಳೆ ಪಿಂಚಣಿಯನ್ನು ಜಾರಿಗೆ ತರ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆ ನೀಡಿತ್ತು. ಆದರೆ ಇಲ್ಲಿಯವರೆಗೆ ಅದನ್ನು ಪೂರ್ಣಗೊಳಿಸಿಲ್ಲ. ಅದನ್ನು ನಮಗೆ ಜಾರಿ ತರಬೇಕು ಅಂತಕ್ಕಂಥ ಮೊದಲನೆಯ ಒಂದು ನಮ್ಮ ಬೇಡಿಕೆ. ಎರಡನೇದಂತಂದರೆ, 1/4/2006ರ ಮುಂಚೆ ನೇಮಕಗೊಂಡು ನಂತರ ಅವರಿಗೆ ಹಳೆ ಪಿಂಚಣಿಗೆ ನಾವು ಒಳಪಡ್ತೀವಿ ಅಂತ ಒಂದು ಆದೇಶ ಮಾಡಿ ಅದನ್ನು ಮತ್ತೆ ಮೇಲ್ಮನವಿ ಮಾಡಿ ಅದನ್ನು ರದ್ದುಗೊಳಿಸಿದ್ದಾರೆ. ಅದನ್ನು ಪುನರ್ ನಿರ್ಮಾಣ ಮಾಡಿ ನಮಗೆ ಆ ಹಳೆ ಪಿಂಚಣಿಯನ್ನು ಕೊಡಬೇಕು ಅಂತ. ನಾಲ್ಕನೇದಾಗಿ, OPS ಜಾರಿ ವಿಳಂಬ ಆಗ್ತಾ ಇದ್ದರೆ, ಅಂದರೆ ಹಳೆ ಪಿಂಚಣಿ ಜಾರಿ ಆಗಲಿಕ್ಕೆ ವಿಳಂಬ ಆಗ್ತಾ ಇದ್ದರೆ, ಯಾವ ರೀತಿ ಸರ್ಕಾರಿ ನೌಕರರಿಗೆ ಒಂದು ಕಂತು ಸರ್ಕಾರ ನೀಡ್ತದೆ ಮತ್ತು ಜೊತೆಗೆ ಒಬ್ಬ ನೌಕರ ತನ್ನ ವೇತನದಿಂದ ಭರಿಸ್ತಾನೆ, ಆ ರೀತಿ ನಮ್ಮ ಅನುದಾನಿತ ನೌಕರರಿಗೂ ಸಹ ಯಾವ ಆಡಳಿತ ಮಂಡಳಿ ತನ್ನ ಕಂತನ್ನು ಭರಿಸೋದಿಲ್ಲ, ಸರ್ಕಾರನೇ ನಮ್ಮ ಕಂತನ್ನು ಸಹ ಭರಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆ ಸಹ ನಮ್ಮದಿದೆ. ನಾಲ್ಕನೇದಾಗಿ, ಅನುದಾನಿತ ನೌಕರರಿಗೆ ಸಹ ಸರ್ಕಾರಿ ನೌಕರಂತೆ ಜ್ಯೋತಿ ಸಂಜೀವಿನಿ. ಎಲ್ರಿಗೂ ಆರೋಗ್ಯ ಅಂತಂದಾಗ ಒಂದೇ, ಅದು ಸರ್ಕಾರಿ ಇರಲಿ, ಲೇಬರ್ ಇರಲಿ, ಏನೇ ಇರಲಿ. ಆದರೆ ನಾವು ಅನುದಾನಿತ ನೌಕರರಿಗೆ ಯಾವುದೇ ರೀತಿಯ ಒಂದು ಕಷ್ಟ ನಷ್ಟ ನೋವು ಯಾವುದೇ ಬೇನೆ ಬಂದರೂ ಸಹ ನಮಗೆ ಯಾವ ಸೌಲಭ್ಯವೂ ಇಲ್ಲ. ಆದ್ದರಿಂದ ಸರ್ಕಾರ ಆ ಜ್ಯೋತಿ ಸಂಜೀವಿನಿ ಯಾವ ರೀತಿ ಸರ್ಕಾರಿ ನೌಕರರಿಗೆ ಅದೇ ರೀತಿ ನಮಗೂ ಸಹ ಜಾರಿ ಮಾಡಬೇಕು. ಇದರ ಜೊತೆಗೆ ಇನ್ನೂ ಮಕ್ಕಳಿಗೆ, ಅಂದರೆ ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ನಮ್ಮ ರಾಜ್ಯದ, ನಮ್ಮ ದೇಶದ ನಾಗರಿಕರೇ ಅವರು. ಈಗ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಶೂ, ಸಾಕ್ಸು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.